ಅಂತಂದ್ರ ಬುದ್ಧ ಎಲ್ಲರಿಗೂ ಬೇಕು. ಬುದ್ಧ ಅನೇಕ ವಿದ್ವಾಂಸರು ಸೇರ್ಕೊಂಡ ಏನ್ ಕೇಳಿದ್ರಪ್ಪ ಅಂತಂದ್ರ, ಮಂಗಳವಾದಂತ ವಿಚಾರಗಳು, ಮಂಗಳವಾದಂತ ಅಂದ್ರೆ ಶುಭವಾದಂತ ಕಾರ್ಯಗಳು ಯಾವುವು, ಅದನ್ನ ಹೇಳ್ರಿ ನಮಗಂತ. ಒಳ್ಳೇದು ಯಾವುದು ಅಂತ. ಅದಕ್ಕ ಬುದ್ಧ ಏನ್ ಹೇಳ, ಅಸೇವನಾಂಚ ಬಾಲಾನಾಂ ಪಂಡಿತಾನಾಂಚ ಸೇವನ ಪೂಜಾಚ ಪೂಜಯಾನಂ ಏತಂ ಮಂಗಳ ಉತ್ತಮಂ. ಇದೆಲ್ಲ ಪಾಳಿ ಭಾಷೆ ಒಳಗೈತಿ. ಇದನ್ನೇ ಹೇಳಾಕೈತಿ ಮಧ್ಯಾಹ್ನ ಬಿಸಿಲಾಗ ಅಂತ ನೀವು ಅನ್ಬೋದು. ಆ ಪಾಳಿ ಭಾಷೆ ಒಳಗೆ ಹೇಳಿದ್ದಕ್ಕಾರೆ ಕನ್ನಡದಲ್ಲಿ ನಾ ಹೇಳ್ಬೇಕಾದಂದ್ರ, ಮೂರ್ಖರ ಸಹವಾಸ ಮಾಡಬೇಡ್ರಿ, ಜ್ಞಾನಿಗಳ ಜೊತೆ ಇರ್ರಿ, ಜ್ಞಾನವನ್ನು ಯಾರು ಹೇಳ್ತಾರ ಅವ್ರ ಜೊತೆ ಇರ್ರಿ, ಜೊತೆಗೆ ಅವರನ್ನ ಪೂಜಿಸಿರಿ. ನೋಡ್ರಿ, ನಾವ ಏನಂದ್ರ ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧ. ಯಾರು ಅರ್ಹಂತರದಾರ, ಯಾರು ಪೂಜ್ಯರದಾರ, ಅವ್ರು ನಾವು ಪೂಜೆ ಮಾಡ್ಬೇಕು ಅಂತ. ಅರ್ಹಂತ ಪದವಿ ಪಡಿಬೇಕಂದ್ರ ಸಾಮಾನ್ಯ ಅಲ್ಲ. ಅಲ್ಲಿ ಏನಂತಂದ್ರ ಈ ಅಷ್ಟಾಂಗ ಮಾರ್ಗಗಳನ್ನು ದಾಟಬೇಕು, ಪಂಚಶೀಲಗಳನ್ನು ದಾಟಬೇಕು. ಅಂಥವ್ರ ಆ ಏನಂತಾರ ಅರ್ಹಂತರು ಅಂತ ಹೇಳಿ ಕರೀತಾರ. ನಮ್ಗ ನಮಗ ವಿಶೇಷವಾಗಿ ನಾವ್ ಅಂತೇವಿ, ಏ ಕಷ್ಟದ ಸಮಯದೊಳಗ ಯಾರೋ ಬಂದ್ರ ಅಂತಂದ್ರ, ಏ ಭಗವಂತ ಬಂದಂಗ ಬಂದಿಪ್ಪ ಅಂತ ಹೇಳಿ ಕರಿತೀವಿ. ಭಗವಂತ ಅಂತಂದ್ರ ನಮ್ಗೆ ಏನ್ ಅನ್ಸ್ತದೆ? ದೇವ್ರ ಅಂತ ಅನಿಸ್ತದ. ದೇವ್ರಂದ್ರ ಏನ? ಭಗವಂತ ನಮ್ಗೆ ಸಹಾಯಕ ಮಾಡ, ನಮ್ಮ ಕಷ್ಟಗಳನ್ನ ದೂರ ಮಾಡವಂತವ ಅವರೇ ಏನಂತಾರ? ಬುದ್ಧ. ಬುದ್ಧ ಯಾರಪ್ಪ ಅಂತಂದ್ರ ನಮಗ್ ಬೆಳಕನ್ನು ನೀಡವ. ನಮ್ಮಲ್ಲಿರುವಂತ ಏನ್ ತಲೆಯಲ್ಲಿರುವಂತ ಕಲ್ಮಶಗಳು ಏನದಾವ, ಏನ ಮೌಢ್ಯತೆಗಳೇನದಾವ, ಅದರಿಂದ ಈ ಬ್ಯಾಟ್ರಿ ಮೂಲಕ ಬೆಳಕು ಹಿಡ್ದ ಅವನು ತೆಗದ ನಮ್ಗೆ ಸ್ವಚ್ಛ ಮನಸ್ಸನ್ನು ಮಾಡವ. ಯಾಕಂದ್ರೆ ಜಗತ್ತಿನಾಗ ಅತ್ಯಂತ ಮನಃಶಾಸ್ತ್ರಜ್ಞ ಅಂದ್ರೆ ಯಾರಪ್ಪ? ಜಗತ್ತಿನ ಮೊದ- ಮೊದಲನೇ ಮನಃಶಾಸ್ತ್ರಜ್ಞ ಯಾರಪ್ಪ ಅಂದ್ರೆ ಬುದ್ಧ. ಮನಸ್ಸುಗಳಿಗೆ ತರಬೇತಿಯನ್ನು ಕೊಟ್ಟಂತವ. ಅದಕ್ಕೆ ಹೇಳ್ತಾರ ಏನಂದ್ರ, ಪತಿರೂಪ ದೇವ ದೇಶವಾಸೋಚ.